ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಶಾಲಾ ಕಾಲೇಜಿನಲ್ಲಿ ಮಗುವಿಗೆ ತನ್ನ ಮಾತೃಭಾಷೆಯಲ್ಲಿ ಮಾತನಾಡಲು ಅವಕಾಶವಿರಲಿ, N C F N C F ಹೇಳ್ತಾ ಇದೆ ಈ ಮಾತನ್ನು. ಯಾಕೆಂದ್ರೆ ಮಗುವಿಗೆ ತನ್ನ ಮಾತೃಭಾಷೆಯಲ್ಲಿ ಮಾತನಾಡಲು ಅವಕಾಶ ಕೊಡಿ. ಮನೆಯ ಭಾಷೆ ಮತ್ತು ಪ್ರಾದೇಶಿಕ ಭಾಷೆಗಳಿಗೆ ಮಗುವಿಗೆ ಮಾತನಾಡಲು ಹೆಚ್ಚು ಅವಕಾಶ ಕೊಡಿ ಅಂತ ಎನ್ ಸಿ ಎಫ್ ಹೇಳ್ತಾ ಇದೆ. ವೆರಿ ಇಂಪಾರ್ಟೆಂಟ್ ಇದು. ಯಾಕೆ ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಅವನು ರಾತ್ರಿ ಮಲಗಿದಾಗ ಕನಸು ಕಾಣಬೇಕಂದ್ರೆ, ಕನಸು ಕಾಣ್ತಾ ಇದ್ದಾನೆ ಅಥವಾ ಕನಸು ಬಿದ್ದಿದೆ ಅಂದರೆ ಅವನಿಗೆ ತನ್ನ ಮಾತೃಭಾಷೆಯಲ್ಲೇ ಬೀಳುತ್ತದೆ, ಅದು ಇನ್ನೊಂದು ಭಾಷೆಯಲ್ಲಿ ಬೀಳಲಿಕ್ಕೆ ಸಾಧ್ಯ ಇಲ್ಲ. ಮಾತೃಭಾಷೆ ವೆರಿ ಇಂಪಾರ್ಟೆಂಟ್. ಹಾಗಿರುವಾಗ ಅದು ಮಗುವಿನ ಸ್ವತಂತ್ರ, ಅದು ಅದನ್ನು ಶಾಲಾ ಕಾಲೇಜಿನಲ್ಲಿ ಕಸಿದುಕೊಳ್ಳುವಂಥ ಹಕ್ಕು ಯಾರಿಗೂ ಇರುವುದಿಲ್ಲ. ಯಾಕಂದ್ರೆ ಅದ್ರ ಭಾಷೆನೇ ಅದಾಗಿರುತ್ತದೆ, ಅದು ಮಾತನಾಡೇ ಆಡುತ್ತದೆ ಅದು, ಅಲ್ವಾ? ಒಂದು. ಆಮೇಲೆ ಇಲ್ಲಿ ನಾನು ಹೇಳ್ತಾ ಇರುವುದು, ಕರ್ನಾಟಕ ಅಂತ ತೆಗೆದುಕೊಂಡ್ರೆ ಯಾವುದೇ ರಾಜ್ಯ ಇರ್ಬೋದು, ಅವರವರ ರಾಜ್ಯದ ಮಾತೃಭಾಷೆ ಅವರಿಗೆ ಬಹಳ ಇಂಪಾರ್ಟೆಂಟ್. ಕೇವಲ ಕರ್ನಾಟಕ ಅಂತಲ್ಲ, ಯಾವ ಯಾವ ಸ್ಟೇಟಿನ ಮಕ್ಕಳುಗಳು ಇರ್ತಾರೋ, ಯಾವ ಯಾವ ಸ್ಟೇಟ್ ಇರುತ್ತದೋ ಅವರವರ ಸ್ಟೇಟಿನಲ್ಲಿ ಅವರ ಭಾಷೆನೇ ಬಹಳ ಮುಖ್ಯವಾಗಿರುತ್ತದೆ. ಹಾಗೆ ನಮ್ಮದು ಕರ್ನಾಟಕ, ನಮ್ಮದು ಮಾ ಭಾಷೆನೇ ಕನ್ನಡ, ಕರ್ನಾಟಕ ಕನ್ನಡನೇ ಬಹಳ ಮುಖ್ಯ. ಅದನ್ನು ಹೊರತುಪಡಿಸು ಇನ್ನೊಂದು ಭಾಷೆಯನ್ನು ನಾವು ಮಾತನಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಇದನ್ನು ಕಂಪ್ಲೀಟ್ ಆಗಿ ಮಾತನಾಡಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ, ಅದು ದೊಡ್ಡ ತಪ್ಪು. ಯಾಕಂದ್ರೆ ಈಗ ಎಕ್ಸಾಂಪಲ್ ನನ್ನನ್ನೇ ನಾನು ಉದಾಹರಣೆ ಕೊಟ್ಕೊಳ್ತೀನಿ. ನಾನು ಕನ್ನಡ ಶಿಕ್ಷಕಿ, ನಾನು ಕನ್ನಡದಲ್ಲೇ ಪಾಠ ಮಾಡ್ತೀನಿ, ನಾನು ಮಕ್ಕಳೊಂದಿಗೆ ಕನ್ನಡದಲ್ಲೇ ಮಾತನಾಡುತ್ತೇನೆ, ಮಗು ಸಹ ನನ್ನೊಂದಿಗೆ ಕನ್ನಡದಲ್ಲೇ ಮಾತನಾಡುತ್ತದೆ. ಆದರೆ ನೀವು ಕನ್ನಡದಲ್ಲಿ ಮಾತನಾಡಬೇಡಿ ಅಂತ ಹೇಳಿದ್ರೆ ಅದು ತಪ್ಪಾಗುವುದಿಲ್ಲವೇ? ಕರ್ನಾಟಕದಲ್ಲಿ ಕನ್ನಡ ಟೀಚರು ಆಗಿರ್ಬೋದು ಅಥವಾ ಕನ್ನಡ ಮಗು ಆಗಿರ್ಬೋದು, ಅದರ ಮಾತೃಭಾಷೆಯಲ್ಲಿ ಅದಕ್ಕೆ ಮಾತನಾಡಲಿಕ್ಕೆ ಅವಕಾಶ ಇಲ್ಲ, ಅದಕ್ಕೆ ನೀವು ದಂಡವನ್ನು ಹಾಕ್ತೀರಿ ಅಂದ್ರೆ ಅದು ದೊಡ್ಡ ತಪ್ಪಲ್ಲವೇ? ನೀವು ನನಗೆ ಪ್ರಶ್ನೆ ಮಾಡಬಹುದು, ಮೇಡಮ್ ನೀವೇನು ಹಿಂಗೆ ಹೇಳ್ತಾ ಇದ್ದೀರಲ್ಲ ಅಂತ. ಯಾಕಂದ್ರೆ ನಾನು ಕನ್ನಡ ಶಿಕ್ಷಕಿ, ಅದನ್ನು ಬಿಟ್ಟು ಬೇರೆ ಏನೂ ಮಾಡ್ಲಿಕ್ಕಾಗಲ್ಲ. ನಾನು ಕನ್ನಡದಲ್ಲೇ ಪಾಠ ಮಾಡಿ ಬಂದರೆ ನನ್ನ ಜೀವನ, ನನ್ನ ಹೊಟ್ಟೆ ತುಂಬುತ್ತದೆ. ಯಾಕೆ ಮಾ ನಾನು ಕನ್ನಡ ಶಿಕ್ಷಕಿ, ನನ್ನ ಮಾತೃಭಾಷೆನೇ ಕನ್ನಡ. ಕೇವಲ ನಾನು ಇದನ್ನು ನೀವು N C F N E P ಎಲ್ಲ ಓದಬೇಕಾಗುತ್ತದೆ. ಮಗುವಿಗೆ ಎಷ್ಟು ಅವಕಾಶ ಇದೆ ಗೊತ್ತಾ?
ನೋಡಿ, ಈಗ ಒಂದು ಮಗುವಿಗೆ ತನ್ನ ಪರೀಕ್ಷೆ ಬರೀಲಿಕ್ಕೆ ಅದಕ್ಕೆ ಎರಡರಿಂದ ಮೂರು ಮೂರು ಟೈಮಲ್ಲಿ ಅವಕಾಶ ಇದೆ. ಹಾಗಾದ್ರೆ ಅದ್ರ ಮಾತೃಭಾಷೆಯಲ್ಲಿ ಮಾತನಾಡೋಕ್ಕೆ ಅವಕಾಶ ಇಲ್ವಾ? ಇದನ್ನೆಲ್ಲ ಓದ್ಬೇಕಾಗುತ್ತದೆ. ಈ ಶಾಲಾ ಕಾಲೇಜಿನಲ್ಲಿ ಯಾಕೆ ಹೀಗೆ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಕೇವಲ ಬೆಂಗಳೂರು ವಾತಾವರಣ ಅಂದ್ಕೊಳ್ಬೇಡಿ, ರಾಜ್ಯದ ಮೂಲೆ ಮೂಲೆಗಳಲ್ಲಿ ಕೂಡ ಕನ್ನಡ ಮಾತನಾಡಬೇಡಿ ಅಂತ ಅನೇಕ ಶಾಲಾ ಕಾಲೇಜಿನಲ್ಲಿ ಮಗುವಿಗೆ ಒತ್ತಡ ಹಾಕ್ತಾ ಇದ್ದಾರೆ. ಅನೇಕ ಕನ್ನಡದ ಪೋಷಕರು ಸಹ ತಮ್ಮ ಮಗುವಿಗೆ ಕನ್ನಡದಲ್ಲಿ ಮಾತನಾಡಬೇಡ ಅಂತ ಕೂಡ ಒತ್ತಡ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಅದು ಮಾತೃಭಾಷೆಯಲ್ಲಿ ಜನ್ಮವನ್ನು ತಾಳಿರುತ್ತದೆ, ಹಾಗಾಗಿ ಅದು ತನ್ನ ಮಾತೃಭಾಷೆಯಲ್ಲಿ ಮಾತನಾಡುತ್ತದೆ. ಹೆಚ್ಚು ಅದಕ್ಕೆ ಮಾತೃಭಾಷೆಯಲ್ಲೇ ಮಾತನಾಡಿದ್ರೆ ಅದಕ್ಕೆ ತುಂಬಾ ಮನಸ್ಸಿಗೆ ಮೃದುವಾಗುತ್ತದೆ, ಅದಕ್ಕೆ ಮನಸ್ಸಿಗೆ ಹಿತವಾಗುತ್ತದೆ. ಹಾಗಾಗಿ ಅದು ಮಾತೃಭಾಷೆಯಲ್ಲೇ ಮಾತನಾಡುತ್ತದೆ. ಹಾಗಿರುವಾಗ ನೀನು ಮಾತೃಭಾಷೆಯಲ್ಲಿ ಮಾತನಾಡಬೇಡ ಅಂದ್ರೆ ಎಷ್ಟರ ಮಟ್ಟಿಗೆ ಅದು ಸರಿ ಅನಿಸುತ್ತದೆ ಅಲ್ವಾ? ಮಗುವಿನ ಹಕ್ಕಲ್ಲವೇ ಅದು? ಆ ಸ್ವತಂತ್ರವನ್ನು ಕಸಿದುಕೊಳ್ಳಲು ನಮ್ಗೆ ಎಲ್ಲಿ ಹಕ್ ಹಕ್ಕಿದೆ? ಯಾಕಂದ್ರೆ ಇದನ್ನು N C F, N E P ಎಲ್ಲವನ್ನೂ ಹೇಳ್ತಾ ಇದೆ. ಮಗುವಿಗೆ ಅವಕಾಶ ಕೊಡಿ, ಮಾತೃಭಾಷೆಗೆ ಅವಕಾಶ ಕೊಡಿ, ಪ್ರಾದೇಶಿಕ ಭಾಷೆಗೆ ಹೆಚ್ಚು ಅವಕಾಶ ಕೊಡಿ ಅಂತ ಹೇಳ್ತಾ ಇದೆ. ಹಾಗಿದ್ರೂ ಕೂಡ ನೀವು ಶಾಲಾ ಕಾಲೇಜಿನಲ್ಲಿ ಮಗುವಿಗೆ ಇದು ಕಡ್ಡಾಯವಾಗಿ ಮಾತನಾಡಬೇಡ, ಇದು ಮಾತನಾಡಿದ್ರೆ ಇದು ದಂಡವನ್ನು ಹಾಕುತ್ತೇವೆ ಅಂದ್ರೆ ಇದು ದೊಡ್ಡ ತಪ್ಪಾಗುತ್ತದೆ. ಇದರ ಬಗ್ಗೆ ನಾವು ಏನ್ ಹೇಳ್ಬೇಕನ್ನೋದೇ ಗೊತ್ತಿಲ್ಲ. ಯಾಕಂದ್ರೆ ನಾವೆಲ್ಲ ಹೇಳಲೇಬೇಕಾಗುತ್ತದೆ. ಯಾಕಂದ್ರೆ ವಿಶೇಷವಾಗಿ ನಾವು ಕನ್ನಡ ಶಿಕ್ಷಕರು, ನಮ್ಮ ಭಾಷೆನೇ ಕನ್ನಡ, ನಾವು ಮಗು ಕಲಿಸ್ತಾ ಇರೋದು ಅದೇ, ನಮ್ಮ ಕಲಿಕೆನೇ ಅದು ಅಲ್ವಾ? ಹಾಗಾಗಿ ವಿಶೇಷವಾಗಿ ನಾವು ಇದ್ರ ಬಗ್ಗೆ ಮಾತನಾಡಬೇಕಾಗುತ್ತದೆ, ಇದ್ರ ಬಗ್ಗೆ ಚರ್ಚೆ ಆಗ್ಲೇಬೇಕಾಗುತ್ತದೆ. ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅನೇಕ ಶಾಲಾ ಕಾಲೇಜಲ್ಲಿ ಮಕ್ಕಳಿಗೆ ಈ ರೀತಿ ಒತ್ತಡ ಹಾಕಿದ್ದಾರೆ, ಬೋರ್ಡ್ಗಳನ್ನು ಹಾಕಿದ್ದಾರೆ ಕೆಲವು ಶಾಲೆಗಳಲ್ಲಿ. ಹಾಗಾದ್ರೆ ಒಂದು ಪ್ರಶ್ನೆ ಏನಂದ್ರೆ, ನೀವು I C S C ಮಾಡಿ, ಸಿ ಬಿ ಎಸ್ ಸಿ ಮಾಡಿ, I G C ಮಾಡಿ, ಯಾವುದೇ ಮಾಡಿ, ಅದು ನೀವು ಯಾವ ನೆಲದಲ್ಲಿ ಮಾಡುತ್ತಿದ್ದೀರಾ? ಕನ್ನಡದ ನೆಲದಲ್ಲಿಯೇ ತಾನೆ, ಕರ್ನಾಟಕದಲ್ಲೇ ಅಲ್ಲೇ ತಾನೆ. ಹಾಗಿದ್ರೆ ನೀವು ಕನ್ನಡದಲ್ಲಿ ಮಾತನಾಡಬೇಡಿ ಅಂತ ಆ ಭಾಷೆಯ ಬಗ್ಗೆ ಅಷ್ಟೊಂದು ನಿಮಗೆ ಆ ವಿರೋಧವಿದ್ರೆ ಅದನ್ನು ನೀವು ಆ ಶಾಲೆಯನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗಿ. ನಮ್ಮ ನೆಲದಲ್ಲಿ ಯಾಕೆ ಮತ್ತೆ ಈ ಈ ಒಂದು ಶಾಲೆಗಳು ನಡೆಯಬೇಕು? ನಿಮಗೆ ಇಂಗ್ಲಿಷೇ ಅಷ್ಟು ಇಂಪಾರ್ಟೆಂಟ್ ಇದ್ರೆ ನಮ್ಮ ಭಾಷೆಯನ್ನು ಬದಿಗೊತ್ತಿ ನಿಮ್ಮ ಭಾಷೆಗೆ ಹೆಚ್ಚು ಅವಕಾಶ ಕೊಡಬೇಕು ಅಂತ ನೀವು ಆ ಥರ ಒಂದು ವೈರತ್ವವನ್ನು ಬೆಳೆಸ್ತಾ ಇದ್ದೀರಾ ಅಂದ್ರೆ ಮಗುವಿನ ಮೇಲೆ ನಿಜವಾಗ್ಲೂ ನೀವು ನಮ್ಮ ಕನ್ನಡ ನೆಲದಲ್ಲಿ ಆ ಅಂತಹ ಶಾಲೆಗಳು ಇರುವುದು ಅವಶ್ಯಕತೆ ಅಲ್ಲ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕನ್ನಡದಲ್ಲಿ ಮಾತನಾಡೋದಕ್ಕೆ ನೀವು ಮಗುವಿಗೆ ದಂಡವನ್ನೆಲ್ಲ ಹಾಕ್ತೀರಾ ಅಂದ್ರೆ ಬಹಳ ದೊಡ್ಡ ತಪ್ಪಿದು ಅನಿಸುತ್ತದೆ ನನಗೆ. ದಯವಿಟ್ಟು ಈ ಶಾಲಾ ಕಾಲೇಜಿನಲ್ಲಿ ಮಗುವಿಗೆ ತನ್ನ ಮಾತೃಭಾಷೆಯಲ್ಲಿ ಮಾತನಾಡಲು ಅವಕಾಶ ಬೇಕಾಗುತ್ತದೆ. ಯಾಕಂದ್ರೆ ಇದನ್ನ ಎನ್ ಸಿ ಎಫ್ ಮತ್ತು ಎನ್ ಇ ಪಿ ಕೂಡ ಹೇಳುತ್ತದೆ.
ಮಗುವಿಗೆ ಅವಕಾಶ ಕೊಡಿ. ಮನೆಯ ಭಾಷೆಗೂ ಮತ್ತು ಪ್ರಾದೇಶಿಕ ಭಾಷೆಗೂ ಮಗುವಿಗೆ ಅವಕಾಶ ಕೊಡಿ. ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಅದಕ್ಕೆ ಅವಕಾಶ ಕೊಡಿ ಅಂತ ಹೇಳ್ತಾ ಇದೆ. ಆದರೆ ನಾವೇನ್ ಮಾಡ್ತಾ ಇದ್ದೀವಿ? ಅದನ್ನು ಮಾಡ್ತಾ ಇಲ್ಲ. ಅದಕ್ಕೆ ಹೇಗೆ ತನ್ನ ಅಭಿಪ್ರಾಯ ಅನಿಸಿಕೆಯನ್ನು ಹೇಳಲಿಕ್ಕೆ ಸಾಧ್ಯ? ಇದು ತಪ್ಪಾಗುತ್ತದೆ. ದಯವಿಟ್ಟು ನೀವು ಯಾವುದೇ ಮ್ಯಾನೇಜ್ಮೆಂಟರ್ ಇರಲಿ, ಯಾವುದೇ ಪ್ರಾಂಶುಪಾಲರಿರಲಿ, ಯಾವುದೇ ಶಿಕ್ಷಕರು ಕೋರ್ಡಿನೇಟರ್ಗಳಿರಲಿ, ಯಾರೇ ಇರಲಿ, ನೀವೆಲ್ಲರೂ ಕರ್ನಾಟಕದಲ್ಲಿ ನೆಲೆಸಿದ್ದೀರಾ, ಕನ್ನಡದ ನೆಲದಲ್ಲಿ ಇದ್ದೀರಾ, ಕನ್ನಡದ ನೀರನ್ನು ಕುಡಿತಾ ಇದ್ದೀರಾ, ಕನ್ನಡದ ನೆಲ ಜಲ ಗಾಳಿಯಲ್ಲಿ ನೀವು ಇದ್ದೀರಿ ಅಂದ್ರೆ ಆ ಕನ್ನಡ ಮಾತೃಭಾಷೆಗೆ ಹೆಚ್ಚು ಅವಕಾಶ ಕೊಡಬೇಕಾಗುತ್ತದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತದೆ. ಇದಕ್ಕೆ ಹೆಚ್ಚು ಅವಕಾಶವನ್ನು ನೀವು ಕೊಡಿ ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಇದು ನಮ್ಮ ಭಾಷೆ, ನಮ್ಮ ನೆಲದ ಭಾಷೆ, ಕರ್ನಾಟಕದ ಭಾಷೆ. ಇದಕ್ಕೆ ನೀವು ಹೆಚ್ಚು ಗೌರವ ಕೊಟ್ಟರೆ ನಿಮ್ಮ ಶಾಲೆಗಳು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ನಿಮ್ಮ ಶಾಲೆಗೆ ಏಟು ಬೀಳುತ್ತದೆ. ದಯವಿಟ್ಟು ಇಂತಹ ಕೆಲಸವನ್ನು ಮಾಡಬೇಡಿ. ಕನ್ನಡನೂ ಕೂಡ ಒಂದು ದೊಡ್ಡವಾದ ಭಾಷೆ ಇದು ನಮ್ಮ ಸಂವಿಧಾನದಲ್ಲಿ ವೆರಿ ಇಂಪಾರ್ಟೆಂಟ್. ಸಂವಿಧಾನದಲ್ಲಿ ಎಷ್ಟು ಭಾಷೆಗಳಿದಾವೋ ನಮ್ಮ ಭಾರತ ದೇಶಕ್ಕೆ ಕರ್ನಾಟಕದ ಭಾಷೆಯು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತದೆ. ಅದನ್ನು ಮರೆಯಬೇಡಿ. ನೀವು ಎಲ್ಲಿಂದನಾದರೂ ನೀವು ಬಂದಿರಬಹುದು, ಆದರೆ ನೀವು ವಾಸ ಮಾಡುವುದು ನಮ್ಮ ನೆಲದಲ್ಲಿಯೇ. ಅದರ ಬಗ್ಗೆ ನಿಮಗೆ ಸ್ವಲ್ಪ ಗೌರವ ಇರಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಂಬಲ್ ರಿಕ್ವೆಸ್ಟು. ತುಂಬ ಶಾಲಾ ಕಾಲೇಜುಗಳಲ್ಲಿ ಇದು ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ನಡೆಸಬೇಡಿ, ನಡೆಸಿದ್ರೆ ನಿಮಗೆ ಕಷ್ಟವಾಗುತ್ತದೆ ಅಂತ ಮತ್ತೊಂದು ಸಲ ನಿಮಗೆ ಮನವಿ ಮಾಡಿಕೊಳ್ಳುತ್ತೀನಿ ಈ ಒಂದು ವಿಡಿಯೋದ ಮೂಲಕ. ನಮಸ್ಕಾರ, ಧನ್ಯವಾದಗಳು. Thank you, bye bye.